ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ಗಿಲ್ಲಿಯ captainship ಹವಾ ಶುರುವಾಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿನ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋನ ನೋಡಿ ಏನು ರಗಡಾಗಿ ಮಾತಾಡ್ತಿದ್ದಾನೆ. ಈ ಒಂದು ವರ್ಷ ನಾವು ಗಿಲ್ಲಿನ ನಾವು ನೋಡೇ ಇರಲಿಲ್ಲ. ಆ್ಯಂಡ್ ಗಿಲ್ಲಿ ಕ್ಯಾಪ್ಟನ್ ಆದರೆ ಹಂಗಿರ್ಬೋದಾ ಹಿಂಗಿರ್ಬೋದಾ ಅಂತೆಲ್ಲ ಹೇಳಿ ಅಂದ್ಕೊಂಡಿದ್ವಿ. ಬಟ್ ಗಿಲ್ಲಿ ಕಂಪ್ಲೀಟಾಗಿ ಚೇಂಜ್ ಆಗಿದ್ದಾನೆ. ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಗಿಲ್ಲಿಯಿಂದ ಒಂದು ಸೀರಿಯಸ್ನೆಸ್ ಅನ್ನೋದನ್ನು, ಸೊ ಅದನ್ನು ಗಿಲ್ಲಿ ಆ ರೀತಿಯೇ ತೋರಿಸ್ಕೊತಿದ್ದಾನೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಅಶ್ವಿನಿ ಗೌಡ ಅವ್ರಿಗೆ ಕ್ವಾಟ್ಲೆ ಕೊಡೋದಕ್ಕೆ ಶುರು ಮಾಡಿದ್ದಾನೆ. ನೈಟ್ ಪೂರ್ತಿ ನಿದ್ದೆ ಮಾಡೋಕ್ಕೆ ಬಿಡಲ್ಲ ನಿಮಗೆ ಅಂತ ಹೇಳಿ ಚಾಲೆಂಜ್ ಕೂಡ ಮಾಡಿದ್ದಾನೆ ಗಿಲ್ಲಿ. ಆ್ಯಂಡ್ ಯಾವ ವಿಚಾರಕ್ಕೆ ಚಾಲೆಂಜ್ ಮಾಡಿದ್ದಾನೆ ಅಂತ ನೋಡೋದಾದರೆ, ಲೈಕ್ ನಿನ್ನೆ ನಡೀತಲ್ಲ ಲೈಕ್ ಎಲಿಮಿನೇಷನ್ ಟಾಸ್ಕ್ ಎಲ್ಲವೂ ಸಹ ಮುಗೀತು. ಮುಗಿದಿದ್ದು ಆದಮೇಲೆ ಅಶ್ವಿನಿ ಗೌಡ ಅವರು ಫೇಸ್ ವಾಶನ್ನು ಮಾಡ್ಕೊಳ್ಳೋದಕ್ಕೆ ಹೋಗಿರ್ತಾರೆ. ಫೇಸ್ ವಾಶ್ ಮಾಡ್ಕೊಂಡಾಗ ಗಿಲ್ಲಿ ಹೋಗಿ ಹೇಳ್ತಾನೆ, ಲೈಕ್ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಡಿ, ಅದು ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ವಾ, ಬೆಳಗ್ಗೆ ಅಷ್ಟರಲ್ಲಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಲೈಕ್ ರಘು ಅವರಾಗಿರ್ಬೋದು, ಒಂದಷ್ಟು ಜನ ಕಂಟೆಸ್ಟೆಂಟ್ಗಳಾಗಿರ್ಬೋದು, ಅವರವರ ಕೆಲಸನ ಅವತ್ತಿನ ಕೆಲಸನ ಅವತ್ತೇ ಮುಗಿಸಿನೇ ಅವರು ಮಲ್ಕೋತಿದ್ದಿದ್ದು. ಲೈಕ್ ಅದೇ ರೀತಿ ಗಿಲ್ಲಿ ಹೋಗಿ ಅಶ್ವಿನಿ ಗೌಡ ಅವ್ರಿಗೂ ಹೇಳಿದ್ದಾನೆ, ಲೈಕ್ ಕಿಚನ್ ಡಿಪಾರ್ಟ್ಮೆಂಟ್ ನಿಮ್ಮದಾಗಿರೋದ್ರಿಂದ ನೀವೆಲ್ಲ ಕೆಲಸನೂ ಮಾಡಿ ಮುಗಿಸ್ಬಿಡಿ, ಕಿಚನ್ ಕ್ಲೀನ್ ಮಾಡಿ ಮಲ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಬಟ್ ಅಶ್ವಿನಿ ಗೌಡ ಅವರು ಅದನ್ನು ಕೇಳೋದಕ್ಕೆ ರೆಡಿ ಇರೋದಿಲ್ಲ. ನಾಳೆ ಬೆಳಗ್ಗೆ ಮಾಡ್ತೀನಿ ಕೊಡೋ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಇವತ್ತೇ ಮಾಡಿ ಮುಗಿಸ್ಬಿಡಿ ಅಂತ ಹೇಳ್ತಾನೆ. ಲೈಕ್ ನಾಳೆ ಬೆಳಗ್ಗೆ ಅಂತಂದಾಗ ಆ ಒಂದು ವರ್ಕ್ ನಾಳೆ ಬೆಳಗ್ಗೆ ಎದ್ದಿದ ತಕ್ಷಣ ಆಲ್ಮೋಸ್ಟ್ ಎದ್ದೇಳೋದೇ late, like 10 o'clock 11 o'clock ಈ ರೀತಿ ಎದ್ದೇಳ್ತಿರ್ತಾರೆ ಯಾವಾಗಲೂ ಸಹ. ನಾಳೆ ಬೆಳಗ್ಗೆ ಅಂತಂದಾಗ ಬೆಳಗ್ಗೆ ಎದ್ದಿದ ತಕ್ಷಣ ಟಿಫನ್ ಮಾಡೋದು ಲೇಟ್ ಆಗ್ಬೋದು. ಸೊ ಎದ್ದೊಳೋದೇ ಲೇಟ್ ಇದ್ದಾಗ 11 ಗಂಟೆ ಅಂತಂದಾಗ ಮಧ್ಯಾಹ್ನದ ಊಟ ತಿಂತಿರ್ತಾರೆ ಟಿಫನ್ನು ಅಂತ ಹೇಳಿ. ಸೊ ಈ ರೀತಿ ಎಲ್ಲ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಗಿಲ್ಲಿ ನೈಟೇ ಕ್ಲೀನ್ ಮಾಡಬೇಕು ಅಂತ ಹೇಳ್ತಿದ್ದಾನೆ. ಬಟ್ ಅಶ್ವಿನಿ ಗೌಡ ಅವ್ರು ಎಲ್ಲ ಒಂದು ಕಡೆ ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ನೀನು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ, ನೀನು ಕ್ಯಾಪ್ಟನ್ ಅಂದಿದ ತಕ್ಷಣ ನಿನಗೇನು ಎರಡು ಕೊಂಬಂದಿದ್ಯಾ ಅಂತೆಲ್ಲ ಹೇಳಿ ಕೇಳ್ತಿದ್ದಾರೆ. ಸಾಕಷ್ಟು ಜನ ಹೇಳ್ತಿರ್ತಾರೆ, ಲೈಕ್ ಯಾವುದಾದ್ರೂ ಒಂದು ವ್ಯಕ್ತಿ ಅಂತ ಬಂದಾಗ ಕ್ಯಾಪ್ಟನ್ ಅನ್ನೋದಕ್ಕೆ ಬೆಲೆ ಕೊಡಿ, ನೀವು ಆ ವ್ಯಕ್ತಿಗೆ ಬೆಲೆ ಕೊಡ್ದಿದ್ರು ಸಹ ಆ ಕ್ಯಾಪ್ಟನ್ ಅನ್ನುವಂತಹ ಒಂದು ಇದಕ್ಕೆ ಆ ಪಟ್ಟಕ್ಕೆ ಬೆಲೆ ಕೊಡಿ ಅಂತ ಹೇಳಿ ಸಾಕಷ್ಟು ಸರಿ ಸುದೀಪ್ ಅವರು ಹೇಳಿದ್ದಾರೆ. ಲೈಕ್ ಇವಾಗ ಗಿಲ್ಲಿ ಹೇಳ್ತಿದ್ದಾನೆ ಅಂತ ಎಮ್ಮ ಮಾಡಿಲ್ಲ ಅಂತಂದ್ರೂ ಸಹ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾನೆ. ಸೊ ಕ್ಯಾಪ್ಟನ್ ಹೇಳ್ತಿದ್ದಾರೆ ಅಂತ ಆದರೂ ಸಹ ಅವ್ರು ಆ ವರ್ಕ್ನ ಮಾಡಬೇಕಾಗಿತ್ತು. ಬಟ್ ನಾನು ಮಾಡಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳ್ತಿದ್ದಾರೆ. ಕ್ಯಾಪ್ಟನ್ ಅಂದರೆ ಏನು ಎರಡು ಕೊಂಬನ್ಬಿಟ್ಟಿರುತ್ತಾ, ನಿಮ್ಗೇನು ಕೊಂಬನ್ಬಿಟ್ಟಿದ್ಯಾ ಅಂತೆಲ್ಲ ಕೇಳ್ತಿದ್ದಾರೆ ಅಶ್ವಿನಿ ಗೌಡ ಅವರು. ಆ್ಯಂಡ್ ಗಿಲ್ಲಿ ಅಂತೂ ಸಖತ್ತಾಗಿ ರಿಟರ್ನ್ ಕೊಡ್ತಿದ್ದಾನೆ, ನೀನು ಕ್ಯಾಪ್ಟನ್ ಆಗಿ ತೋರಿಸ್ಬಿಡು ನೋಡೋಣ ಅಂತ. ಸೊ ಇಲ್ಲಿಂದ ಶುರು ಆಗುತ್ತೆ ನೀನು ತಾನು ಅನ್ನೋದು ಮತ್ತೆ ಶುರು ಆಗುತ್ತೆ. ಆವಾಗ ಅಶ್ವಿನಿ ಅವರ ಆ್ಯಸ್ ಯೂಶುವಲ್ ಡೈಲಾಗ್ ಆಚೆ ಬರ್ತಿದೆ. ಈ 2.0 ಅನ್ನೋದು ಏನು ಶುರು ಮಾಡ್ಕೊಂಡಿದ್ದಾರೆ ಅದು ಎಲ್ಲೋ ಒಂದು ಕಡೆ ನಿದ್ದೆ ಮಾಡೋಕ್ಕೆ ಬಿಟ್ಬಿಟ್ಟಿದ್ದಾರೆ ಇವಾಗ ಸದ್ಯಕ್ಕೆ. ಸೊ ಮತ್ತೆ ಹಳೆ ಅಶ್ವಿನಿ ಗೌಡ ಎದ್ದು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಲೈಕ್ ನೀನು ತಾನು ಅಂತೆಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಇಲ್ಲಿ ಫಸ್ಟು ಶುರು ಮಾಡೋದೇ ಅಶ್ವಿನಿ ಗೌಡ ಅವರು. ನಿನ್ಗೇನು ಕ್ಯಾಪ್ಟನ್ ಆಗಿದೆ ಅಂದಿದ ತಕ್ಷಣ ಕೊಂಬಂದಿದ್ಯಾ ಅಂತ ಹೇಳಿ ಶುರು ಮಾಡೋದೇ ಅಶ್ವಿನಿ ಗೌಡ ಅವರು. ನಿಮಗೇನು ಕ್ಯಾಪ್ಟನ್ ಆಗಿದ ತಕ್ಷಣ ಕೊಂಬಂದಿದ್ಯಾ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಅರ್ಥ ಇರ್ತಿತ್ತು. ಗಿಲ್ಲಿ ಕೂಡ ನೀವು ಕ್ಯಾಪ್ಟನ್ ಆಗಿ ತೋರಿಸಿ ಅಶ್ವಿನಿ ಅವರೇ ಅಂತ ಹೇಳ್ತಿದ್ರು. ಬಟ್ ನಿಂಗೇನು ಕ್ಯಾಪ್ಟನ್ ಆಗಿದೆಯಾ ಅಂತ ಕೊಂಬಂದ್ಬಿಟ್ಟಿದ್ಯಾ ಅಂತ ಅಶ್ವಿನಿ ಅವರು ಏಕವಚನದಲ್ಲಿ ಮಾತಾಡಿದಾಗ ಗಿಲ್ಲಿ ಅವರು ಕೂಡ ನೀನು ಕ್ಯಾಪ್ಟನ್ ಆಗಿ ತೋರಿಸು ನೋಡೋಣ ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾರೆ. ಆ್ಯಂಡ್ ಗಿಲ್ಲಿಗೆ ಚಾಲೆಂಜ್ ಮಾಡಿದ್ದಕ್ಕೆ ಯಾರಿಗೆ ಹೇಳ್ತಿದ್ಯಾ ನೀನು ತಾನು ಅಂತೆಲ್ಲ ಮಾತಾಡಬೇಡ ಅಂತ ಅಶ್ವಿನಿ ಅವರು, ಅದೇ ಅಶ್ವಿನಿ ಅವರು ಮತ್ತೆ ರಿಪೀಟ್ ಟೆಲಿಕಾಸ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು.
ಆ್ಯಂಡ್ ನಾನು ಮಾಡೋದೇ ಇಲ್ಲ ಮಾಡೋದೇ ಇಲ್ಲ ಅಂತ ಹೇಳಿ ಹಠ ಮಾಡ್ಕೊಂಡು ಹೋಗಿ ಅಶ್ವಿನಿ ಗೌಡ ಅವ್ರು ಮಲ್ಕೊಂಡಿದ್ದಾರೆ. ಆ್ಯಂಡ್ ಗಿಲ್ಲಿ ಚಾಲೆಂಜ್ ಮಾಡಿದ್ದಾನೆ, ನೋಡೋಣ ಅದು ಹೆಂಗೆ ನಿದ್ದೆ ಮಾಡಿಬಿಡ್ತೀರೋ ಮಾಡಿ ನೀವು ಅಂತ ಹೇಳಿ. ಆ್ಯಂಡ್ ಇದರಲ್ಲಿ ಒಂದು ಅರ್ಥ ಆಗೋದೇನು ಅಂತಂದರೆ, ಗಿಲ್ಲಿದು ಯಾವ ರೀತಿ ವ್ಯಕ್ತಿತ್ವ ಅಂತಂದರೆ, ನನಗೆ ಯಾರಾದರೂ ನಾನು ಹೇಳ್ದಂಗೆ ಕೇಳಿಲ್ಲ ಅಂತಂದಾಗ ನನಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಸೊ ಅಧಿಕಾರದಿಂದ ನಾನು ಕೆಲವರಿಗೆ ಒಂದಷ್ಟು ಕೆಲಸಗಳನ್ನ ಹೇಳ್ತಿದ್ದೀನಿ. ಸೊ ನಾನು ಹೇಳ್ದಾಗ ಯಾರಾದರೂ ಕೇಳಿಲ್ಲ ಅಂತಂದರೆ ನನಗದು ಕಷ್ಟ ಆದರೂ ಪರವಾಗಿಲ್ಲ, ನಿಮಗೆ ಅಂತೂ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ, ನನ್ನ ನೆಮ್ಮದಿ ಹೋದರೂ ಪರವಾಗಿಲ್ಲ, ನಿಮ್ಮನ್ನು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಕ್ಯಾರೆಕ್ಟರ್ ಗಿಲ್ಲಿದ್ದು ಅನ್ನೋದು ತುಂಬ ಕ್ಲಿಯರಾಗಿ ಕಾಣಿಸ್ತಿದೆ. ಯಾಕೆ ಅಂತಂದರೆ ಇವಾಗ ಅಶ್ವಿನಿ ಅವ್ರಿಗೆ ಅವ್ನು ತೊಂದರೆ ಕೊಡಬೇಕು ಅಂತ ಹೋದಾಗ, ನಿದ್ದೆ ಮಾಡಬೇಕಾದ್ರೆ ತೊಂದರೆ ಕೊಡಬೇಕು ಅಂತ ಗಿಲ್ಲಿ ಹೋಗ್ತಿದ್ದಾನೆ ಅಂತಂದರೆ ಅವ್ನ ನಿದ್ದೆ ಕೂಡ ಇಲ್ಲಿ ಹಾಳಾಗ್ತಿರುತ್ತೆ ಅಲ್ವಾ. ಸೊ ನನ್ನ ನಿದ್ದೆ ಹಾಳಾದರೂ ಪರವಾಗಿಲ್ಲ, ನಾನು ನಿಮ್ಮನ್ನು ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಗಿಲ್ಲಿ ಕ್ವಾಟ್ಲೆ ಕೊಡೋಕ್ಕೆ ಶುರು ಮಾಡಿದ್ದಾನೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಅಶ್ವಿನಿ ಅವರು ಕೂಡ ಅಷ್ಟೆಲ್ಲ ಕಿರ್ಚಾಡಿ ಇಷ್ಟೆಲ್ಲ ಮಾಡಿಸ್ಕೊಂಡು ಹೋಗಿ ನೆಮ್ಮದಿಯಾಗಿ ನಿದ್ದೆ ಆದರೂ ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ. ಏನೊಂದು ಅರ್ಧ ಗಂಟೆ ಅಲ್ಲಿ ಕಿಚನಲ್ಲಿ ಕೆಲಸ ಏನಿತ್ತು ಅದನ್ನು ಮುಗಿಸ್ಬಿಟ್ಟು ಬಂದು ಮಲ್ಕೊಂಡಿದ್ದಿದ್ರೆ ಆರಾಮಾಗಿ ಎಲ್ಲರೂ ಸಹ ಮಲ್ಕೋಬೋದಾಗಿತ್ತು. ಬಟ್ ಅದನ್ನು ಕೂಡ ಅವರು ಕೂಡ ಥಿಂಕ್ ಮಾಡಲಿಲ್ಲ. ಲೈಕ್ ಕೆಲಸ ಅಂತ ಬಂದಾಗ ಅಶ್ವಿನಿ ಅವರು ಕೂಡ ತುಂಬಾ ಸೋಂಬೇರಿತನ ತೋರಿಸ್ತಾರೆ ಅಂತ ನಂಗೆ ಅನಿಸುತ್ತೆ. ಯಾಕೆ ಅಂತಂದರೆ ಲೈಕ್ ತುಂಬ ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬಂದರೂ ಸಹ ಇಷ್ಟು ದಿವಸದಿಂದ ಲೈಕ್ ಅವ್ರು ಅಡುಗೆ ಮಾಡ್ತಾರೆ ಅನ್ನೋದನ್ನೇ ತೋರಿಸ್ಕೊಂಡಿರಲಿಲ್ಲ ಅವರು. ನಾನು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅನ್ನೋದನ್ನೇ ತೋರಿಸ್ಕೊಂಡಿರಲಿಲ್ಲ. ಲೈಕ್ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟಿದ್ದಾಗ ಸೀಕ್ರೆಟ್ ಟಾಸ್ಕ್ ಕೊಟ್ಟು ಮತ್ತು ಕಿಚನ್ ಡಿಪಾರ್ಟ್ಮೆಂಟ್ ನೀವು ಮತ್ತು ಗಿಲ್ಲಿ ರಜತ್ ಅವ್ರು ತೊಗೋಬೇಕು ಅಂತ ಹೇಳಿ ಒಂದು ಟಾಸ್ಕನ್ನು ಕೊಡ್ತಾರೆ. ಆ ಟಾಸ್ಕ್ ಕೊಟ್ಟಾಗ ಅಶ್ವಿನಿ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡಿ ಎಲ್ರಿಗೂ ಸಹ ಹಾಕಿರ್ತಾರೆ, ಬಡಿಸಿರ್ತಾರೆ. ಸೊ ಆವಾಗಲೇ ಮನೆಯವ್ರಿಗೆಲ್ಲ ಗೊತ್ತಾಗೋದು ಅಶ್ವಿನಿ ಅವರು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳಿ. ಆ್ಯಕ್ಚುಲಾಗಿ ಎಲ್ಲರೂ ಸಹ ಶಾಕ್ ಆಗ್ತಾರೆ, ಇಷ್ಟು ತಿಂಗಳುಗಳಾದರೂ ಸಹ ಅಶ್ವಿನಿ ಅವರು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅನ್ನೋದೇ ಬಿಗ್ ಬಾಸ್ ಮನೇಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಗೊತ್ತಿರಲಿಲ್ಲ. ಸೊ ಆ ರೀತಿ ಸೀಕ್ರೆಟನ್ನು ಮೇಂಟೈನ್ ಮಾಡ್ಕೊಂಬಂದಿದ್ರು. ಸೊ ಎಲ್ಲೋ ಒಂದು ಕಡೆ ನಾನು ಕೈ ಚಳಕ ತೋರಿಸ್ಬಿಟ್ರೆ ಎಲ್ಲಿ ಕಿಚನ್ಗೆ ಸೀಮಿತ ಮಾಡಿಬಿಡ್ತಾರೋ ನನ್ನ ಅಂತ ಹೇಳಿ, ಲೈಕ್ ಕೆಲ್ಸಕ್ಕೆ ಹಾಕ್ಕೊಂಬಿಡ್ತಾರೋ ನನ್ನ ಅಂತ ಹೇಳಿ ಅಶ್ವಿನಿ ಅವ್ರು ಈ ರೀತಿ ಮಾಡಿದ್ರು ಅಂತ ಅನಿಸುತ್ತೆ. ಸೊ ಕೆಲಸ ಮಾಡೋದ್ರಲ್ಲಿ ಅವರು ಕೂಡ ತುಂಬಾ ಸೋಂಬೇರಿತನ ತೋರಿಸ್ತಾರೆ. ಸೊ ಅಂಥವ್ರ ಕೈಯಲ್ಲಿ ಕೆಲಸ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿ ಗಿಲ್ಲಿ ಪಣ ತೊಟ್ಟು ನಿಂತಿದ್ದಾನೆ ಅಂತ ಹೇಳ್ಬೋದು. ಆ್ಯಂಡ್ ಅವನ ಕ್ಯಾಪ್ಟನ್ಸಿ ಹವಾ ಶುರುವಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ವೀಕಂತೂ ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಗಿಲ್ಲಿ ಕ್ಯಾಪ್ಟನ್ಸಿ ಹೇಗೆ ಮಾಡ್ಬೋದು ಅಂತ ಅನಿಸುತ್ತೆ ನಿಮ್ಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.